Hi friends, Kaif king ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನು ಶಿವಮೊಗ್ಗಕ್ಕೆ ಹೋಗ್ಬೇಕು. ಶಿವಮೊಗ್ಗ ಸಿರ್ಸಿಂದ 143 ಕಿಲೋಮೀಟ್ರ್ ಆಗುತ್ತೆ, 143 ಕಿಲೋಮೀಟ್ರ್. ಈಗ ಸದ್ಯಕ್ಕೆ ಒಬ್ಬನಿದ್ದೀನಿ. ಕಾನ್ಗೋಡಿಗೆ ಹೋಗಿ ನಮ್ಮ ದೀಪು ತಮ್ಮ ಕಿರಣ್ ಇದ್ನಲ್ಲ, ಕಿರಣಕ್ಕೆ ಕರ್ಕೊಂಡು ಹೋಗ್ತೀನಿ. ಕಡೆಗೆ ನಮ್ಮ ದೀಪು ಮತ್ತು ಗೀತು ಇದು ಸಾಗರದಲ್ಲಿದ್ದಾರಂತೆ, ಅವ್ರಿಗೆ ಅಲ್ಲಿಂದ ಕರ್ಕೊಂಡು ಶಿವಮೊಗ್ಗ ಹೋಗ್ಬೇಕು. ಶಿವಮೊಗ್ಗಕ್ಕೆ ಯಾಕೆ ಹೋಗ್ತಾ ಇದ್ದೀನಿ ಏನು ಅಂತ ನಿಮಗೆ ಅಲ್ಲೇ ಗೊತ್ತಾಗತ್ತೆ. ಕಡೆಗೆ ಹಂಗೆ ನಂದು ಮತ್ತು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸು ಚಲೋ ಇದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಹಂಗೆ ನಂಗೆ ಸಪೋರ್ಟ್ ಮಾಡಿ. ಬರ್ರಿ ಹೋಗುವ. ಇವಾಗ ಸದ್ಯಕ್ಕೆ ಗಾಡಿಯಲ್ಲಿ ಪೆಟ್ರೋಲ್ ಫುಲ್ ಇದೆ, 47 ಕಿಲೋಮೀಟರ್ ಎವರೇಜ್ ತೋರಿಸ್ತಾ ಇದೆ. ಟೈಮ್ ಇದರಲ್ಲಿ 7:14 ಆಗುತ್ತೆ. ಮತ್ತು 7:14 ಅಂತ ಹೇಳಿ ತಿಳ್ಕೊಬೇಡಿ, ಬೆಳಗ್ಗೆ ಇಷ್ಟು ಬೆಳಗ್ಗೆ ಅವನು ಎಲ್ಲಿ ಹೊಂಟಾನ ಅಂತ ಹೇಳಿ ತಿಳ್ಕೊಬೇಡಿ. ಟೈಮ್ ಬಂದ್ಬಿಟ್ಟು 9:30 ಆಗದೆ. ನನ್ನ ಗಾಡಿ ಟೈಮಿಂಗ್ ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಮಾಡ್ಕೋಬೇಕು. ಸದ್ಯಕ್ಕೆ ಕಿರಣ ಬಂದ, ಕಿರಣ ಕರ್ಕೊಂಡು ಈಗ ಹೋಗೋದು.
ಶುರು ಆಯ್ತು ಮಾರ್ರೆ ನಿಂದೊಂದು ಕಿರಿಕಿರಿ.
ಆಯ್ತೇನ ನಿಂದು ರೆಡಿ?
ತಾಯಲ್ಲೇ ಬರೀ.
ಬರ್ರೆ ಲೇಟ್, ಬಂದೊಂದು ಅರ್ಧ ತಾಸು ಆಯ್ತಪ್ಪ.
ಹಡ ನೀನು ಮೆಟ್ ನೋಡಿ.
ಅರ್ಧ ತಾಸಾದ್ರೂ ರೆಡಿಯಾಗಿ ಬಂದ, ಈಗ ಎದ್ದಾನೆ, ಎದ್ದು ಈಗ ರೆಡಿ ಆಗಾನೆ. ತಗೋ ಗಾಡಿ, ತಗೋ ತಗೋ, ಇರಲಿ ಗಾಡಿ ಹೊಡಿ.
ತಗೊಳ್ಳಲ್ಲ. ಇನ್ಯಾರು ಹೆಲ್ಮೆಟ್ ಕದ್ದಿಲ್ಲ.
ಇವಾಗ ತಾಳ್ಕೊಪ್ಪದಲ್ಲಿದ್ದಾರೆ ನಾವು, ನಾನು ಮತ್ತೆ ಕಿರಣ. ಈಗ ಇಲ್ಲಿಂದ ಸಾಗರ, ಸಾಗರದಲ್ಲಿ ಗೀತು ಮತ್ತೆ ದೀಪು ಅಲ್ಲಿದ್ದಾರೆ. ಇನ್ನೋರು ಎಲ್ಲಿ ಹೋಗಿದ್ರು ಅವ್ರ? ನಿನ್ನೆ ಹೊಸನಗರ ಹೋಗಿದ್ರು.
ಮಗರ.
ಹೊಸನಗರಿಂದ ಇನ್ನೂ ಬರ್ಲಿಲ್ಲ ಅಂತ ಸಾಗರಕ್ಕೆ. ನೋಡ್ಕೊಳ್ರಿ ರೈಲ್ವೆ ಟ್ರ್ಯಾಕ್.
ರೈಲ್ವೆ ಟ್ರ್ಯಾಕ್ ಯಾರು ಬೇರೆ ನೋಡಿಲ್ಲ, ನೋಡ್ಕೊಳ್ರಿ.
ಇವಾಗ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ನಮ್ಗೆ ಇಲ್ಲಿಂದ ಸಾಗರ ಒಂದು 20 ಕಿಲೋಮೀಟರ್ ಆಗತ್ತೆ, 20-22 ಕಿಲೋಮೀಟರ್ ಆಗತ್ತೆ. ಬರ್ರಿ ಸಾಗರಕ್ಕೆ ಹೋಗುವ. ಅವರು ನಮ್ ಬಂದ್ವಿ, ಅವ್ರು ವೇಟ್ ಮಾಡ್ತಾರ, ನಾವು ವೇಟ್ ಮಾಡ್ತಾರ ಅಂತ ಹೇಳಿ ನೋಡುವ. ಸಾಗರಕ್ಕೆ ಬಂದು ದೀಪಕ್ಕನಿಗೆ ಮತ್ತೆ ಗೀತುಗ್ ವೇಟ್ ಮಾಡ್ತಾ ಇದ್ದಾರೆ. ಅವ್ರಿನ್ನೊಂದು 15 ನಿಮಿಷ ಆಯ್ತು ನಾವು ಬಂದಿಲ್ಲಿ ನಿಂತು, ಇನ್ನೂ ಬರ್ಲಿಲ್ಲಪ್ಪ. ಹೊಸನಗರಿಂದ ಬರ್ತಿದ್ದಾರೆ ಅಂತಾರೆ. ನಾವು ಸಿರ್ಸಿಂದ ಬಂದು ಸಾಗರಕ್ಕೆ ಬಂದು ಮುಟ್ಕೊಂಡಾರೆ. ಇವ್ರು ಇನ್ನೂ ಹೊಸನಗರಿಂದ ಇನ್ನೂ ಬರ್ಲಿಲ್ಲ. ನಾವು ಶಿವಮೊಗ್ಗಕ್ಕೆ ಹೋಗ್ತಿರೋ ಕಾರಣ ಏನಂದ್ರೆ ಒಂದು engagement ಫ್ರೆಂಡಿಂದ ರೋಷನ್ ಅಂತ ಹೇಳಿ. ಅವನು ಮತ್ತೆ ಲೇಟ್ ಆಗಿಬಿಟ್ರೆ ಏನು ಉಂಗುರ ಹಾಕ್ನೋ ಇಲ್ಲೋ ಗೊತ್ತಿಲ್ಲ, ನೋಡುವ. ನನ್ನ ಲೆಕ್ಕಕ್ಕೆ ಇವ್ರು ಬರೋದು, ದೀಪವ್ರು ಬರೋ ಲೆಕ್ಕ ನೋಡಿದ್ರೆ ಪಾತ್ರೆ ತೊಳೆಯಕ್ಕೆ ನಾವು ಹೋಗ್ತಿದ್ದಾರೆ, ಊಟನೂ ಕೊಡಲ್ಲ ಅವ್ರು ನಮಗೆ, ಪಾತ್ರೆ ತೊಳಿಲಿಕ್ಕೆ ಹಚ್ತಾರೆ ಅನ್ಸುತ್ತೆ. ನಾವು ಸಾಗರಕ್ಕೆ ಬಂದ್ವಿ, ಈಗ ಎಷ್ಟು 12:07 ಆಯ್ತು. ಸಾಗರಕ್ಕೆ ಎಷ್ಟೊತ್ತಿಗೆ ಬಂದ್ಬಿಟ್ಟಾರ ಮಗ ನಾವು? 11 ಹೊತ್ತಕ್ಕಲ್ಲ, ಒಂದು ತಾಸು ಆಯ್ತಪ್ಪ ನಾವು ಇಲ್ಲಿ ವೇಟ್ ಮಾಡಕತ್ತಿ ದೀಪಗ್ ಮತ್ತೆ ಗೀತುಗೆ. ನಮ್ಮ ಕಿರಣ್ ಅವ್ರ ಪರಿಸ್ಥಿತಿ ನೋಡ್ರಿ, ಅಣ್ಣನಿಗೆ ವೇಟ್ ಮಾಡಕತ್ತಾನ ತಮ್ಮ ಪಾಪ. ಅವಾಗಿಂದ ಕೇಳಿದ್ರೆ 10 ನಿಮಿಷ ಇಲ್ಲೇ ಇದ್ದ, ಬಂದ ಬಂದ ಅನ್ನಕತ್ತಾನ ದೀಪು. ಏ ಎಷ್ಟೊತ್ತಿಗೆ ಬರ್ತಾನ ದೀಪು?
ಸಾಯಿಲ್ಲಲೇ ಮರೆ ಅವ.
ನಿಜ ಹೇಳಿ ಕಿರಣ, ರೋಷನನ್ ಜೊತೆ ಏನಾರು ನಾ ಹೋದ್ರೆ 100 ರೂಪಾಯಿ ಪೆಟ್ರೋಲ್ ವೇಸ್ಟ್ ಆಗ್ತಿತ್ತು ನಂದು.
ಆರಾಮ ಹೋಗ್ತಂತೆ.
ಆರಾಮ್ ಹೋಗ್ತಿದ್ದೆ ಅವನ ಜೊತೆ. ಎಷ್ಟೊತ್ತಿಗೆ ಅಲ್ಲಿ ಎಂಗೇಜ್ಮೆಂಟ್ ಅಲ್ಲಿ ಮಂಟಪದಲ್ಲಿ ಕುತ್ಕೊಂಡಿರ್ತಿದ್ದೆ ನಾನು. ಇವ್ರು ಇನ್ನೂ ಬರಲ್ಲ, ಇನ್ನೊಂದು ಅರ್ಧ ತಾಸು ಬೇಕು ಇವ್ರಿಗೆ ಬರ್ಲಿಕ್ಕೆ. 10 ಕಿಲೋಮೀಟರ್ ಬರ್ಲಿಕ್ಕೆ ಅರ್ಧ ತಾಸು ತಗೊಂತಿದಾರೆ ಅಂದ್ರೆ.
ಅವನೇ ಕಾಲ್ ಮಾಡಿ ಹೇಳ್ತಾನೆ ನೋಡು, ಸರ್ engagement ಮುಗೀತು, ನಿನ್ನ ಮನೆ ಹೋಗ್ರಿ.
ನಿಮ್ಮ ಮನೆಗೆ ಹೋಗ್ರಿ ಇಲ್ಲಿಂದಾನೆ ಅಂದ್ಬಿಡ್ತಾನಲ್ಲ ರೋಷನ. ಅವನಿಗೂ ಸಾಕಾಗ್ಬಿಟ್ಟದ, ಕೇಳಕತ್ತಾನ ನೀನು ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ ಫೋನ್ ಮಾಡಿ. ಇವಾಗ ಇಲ್ಲಿ ಸಾಗರದಲ್ಲಿ ವೇಟ್ ಮಾಡಿ ಮಾಡಿ ಸಾಕಾಗಿ ಇವ್ರಿಗೆ ಕರ್ಕೊಬರಕ್ ಹೊಸನಗರ್ ರೂಟಿಗೆ ಹೋಗ್ತಿದಾರೆ ನೋಡ್ರಿ ಇಲ್ಲಿ. ಇವ್ರು ಇನ್ನೂ ಬರಲ್ಲ ಅನ್ನೋದು ನಮ್ಗೆ ಗೊತ್ತೈತಿ, ಅದಕ್ಕೆ ಹೊಸನಗರ್ ರೂಟಿಗೆ ನಾವು ಹೋಗ್ತಾ ಇದ್ದಾರೆ. ಎಲ್ಲಿ ಸಿಗ್ತಾರ ನೋಡುವ ಬರ್ರಿ. ಫೈನಲಿ ಹೊಸನಗರ್ ರೂಟಿಗೆಲ್ಲ ಹೋಗಿ ಹುಡುಕಿ ಬಂದ್ರಿ ಇವರಿಗೆ. ಇವಾಗ ಕಳ್ಳನ್ ಮಕ್ಕಳು ಈಗ ಬರ್ತಿದ್ದಾರೆ. ಒಂದ್ ತಾಸಾಯ್ತು ವೇಟ್ ಮಾಡಕತ್ತಿ.
ಇದೆಯಲ್ಲಿ
ಕಿರಣ್ ಪರಿಸ್ಥಿತಿ ನೋಡ. ನೋಡಲ್ಲಿ
ಯಾಕ ಸಾಯ್ತಿರ್ಲಿ?
ಅಲ್ಲ, ಒಂದು ದಿವಸ ಕರೆಕ್ಟ್ ಆಗಿ ಬರಲ್ಲ ಯಾರೋ ಒಬ್ರು.
ಬರ್ರೆ ಇದೇ ಆಯ್ತಲ್ಲಿ. ಅಲ್ಲಲ್ಲಿ ಬೈ ಮಿಸ್ ಎಲ್ಲ ರೋಷನ ತಾಳಿ ಕಟ್ಟೋದೇನಾರು ಇದ್ಬಿಟ್ರೆ
ಅಲ್ಲ, ಅಪ್ಪಿ ತಪ್ಪಿ ನಮ್ ದೋಸ್ತ್ ಬರೋ ತನಕ ನಾ ರಿಂಗ್ ಹಾಕುದಿಲ್ಲ ಅಂದಿರ್ ಮಾತ್ರ ಅವ್ನ್ ಸುಮತಿ ಕಂಡಿದ. ನಿಮ್ಮನ್ ನಂಬ್ಕಂಡ ಹಣ ನಿಮ್ದು.
ಅವನ್ ಮುಖ ಮಾತ್ ಯಾರು ಆಡ್ತಾರ ಅವ್ನ ಮುಖ ತೋರ್ಸು.
ಇವ್ರಿಗೆ ನಾವು ಇರ್ಲಿಕ್ಕೆ ಹೇಳುದಲ್ಲಿ ಸಾಗರಲ್ಲಿ ಇರ್ಲಿಕ್ಕೆ ಹೇಳಿದ್ರು.
ಮಾತ್ ಯಾರು ಆಡಿದ್ರು ಅವ್ರ ಮುಖ ತೋರ್ಸು.
ಮತ್ ಇದಂತ ಸಾಗರನೇ ಇದು.
ನಿಮ್ದು ಟೈಮ್ ಸೆನ್ಸ್ ಇಲ್ಲ ಬಿಡಲ್ಲ ನಿಮ್ಗೆ.
ನಿಮ್ ಟೈಮ್ ಸೆನ್ಸ್ ಇಲ್ಲ ಅಣ್ಣ ನಮ್ಗೆಲ್ಲ.
ಏ ಒಂಚೂರು ಗಾಡಿ ಹಿಡಿಕಲ್ಲ ದೇವ್ರ ಕೈ ಎಷ್ಟು
ನಾವು ಸಾಧ್ಯವೇ ಇಲ್ಲ.
ನಮ್ಗೆಲ್ಲ ಗಾಡಿ ಹೊಡಕ್ಕಾಗಲ್ಲ. ನಮ್ ಗಾಡಿ ಐತಣ್ಣ, ನಾವ್ ಹೊಡ್ಕೊಂಡು ಹೋಗ್ತಿರೋ.
ಇಲ್ಲ, ಮನೆ ನನ್ ದೋಸ್ತ್ ಇದ್ದ.
ನಾನು ನಾವು ದೋಸ್ತ ಹೋಗ್ಬಿಡುವ.
ಹಾ
ಏ ಕೈ ಬಿಡು, ನಾನು
ಇಲ್ಲಪ್ಪ ಮಗ, ಎಷ್ಟೊತ್ತೈತಲ್ಲಿ ಟೈಮ್? ಇಲ್ಲಿ ನೋಡು ಟೈಮ್ ಎಷ್ಟೈತೆ ಹೇಳು.
ಎಲ್ಲಲೇ ಅಲ್ಲಿ ಹೋಗಿ ಗಾಡಿ ಚಾರ್ಜ್ ಹಾಕಿ.
12:30 ಆಯ್ತು ಅಣ್ಣ. ಗಾಡಿ ಚಾರ್ಜ್ ಇಲ್ಲಿಂದ ಹಾಕಿದ, ನಾವು ಸಿರ್ಸಿಂದ ಬಂದಿರೋದಲ್ಲ ಅಣ್ಣ.
ನೀವು ಸಾವಿರ ಮರ ನಿಮ್ ನಂಬಿಕೆ ಬಂದಿದ್ರು.
ಹಾ
ಊರ್ಕಿನ್ ಮುಂಚೆ ಬರ್ರಿ ನಾವ್ ಹೇಳಿದ್ರು.
ಊರ್ಕಿನ್ ಮೊದ್ಲೆ
ಆರು
ಅಲ್ಲಿ.
ಇನ್ ಹೇಳ್ತೆ ಊರ್ಕಿನ್ ಮೊದ್ಲೆ.
ಒಂಚೂರು ಗಾಡಿ ಸ್ವಲ್ಪ ದೂರ ಹೊಡಿಯ, ನಂಗೆ ಕರೆ ದೇವ್ರನ್ನ ಕೈಯೇ ಮುಟ್ಸೋಕಾಗ್ತಿಲ್ಲ.
ಏ ಬಾರ.
ಕೈ ಹೊಡಿತಾನೆ, ಹೊಡಿಯಲ್ಲ ಕೈಪು.
ಇಲ್ಲಪ್ಪ, ನಮ್ ಗಾಡಿ ಐತಣ್ಣ, ನಾವು ಗಾಡಿ ಹೊಡ್ಕೊಂಡು ಹೋಗ್ತರು.
ನಾನು ನೀನು ಹೋಗುವ ಬಾ ಕೈ.
ಅಲ್ಲಪ್ಪ, ನನ್ ಗಾಡಿ ಐತ್, ನಾವು ನಾನು ಮತ್ತೆ ಕಿರಣ್ ಹೋಗ್ತರು. ನಿಮ್ಗೆಲ್ಲಾರು ನಂಬ್ಕೊಂಡ ರೋಷನ್ ಕೂತ ಅಂದ್ರೆ ದೀಪು ಸೀರಿಯಸ್ ಆಗಿ ಹೇಳ್ತೀನಿ, ಸುಸೈಡೇ ಮಾಡ್ಕೊಂಡ ಅವನು.
ಈಗ ಮಾಡ್ತೀರಂತ ಈಗಲ್ಲ ಈಗಲ್ಲ ಅಂದ್ರೆ ಈಗಾರು ಮಾಡ್ತೀರಿ, ಹೋದ್ಮೇಲೆ ಮಾಡ್ತೀರ ಅವನಿಗೆ.
ಎಂತದ ಈಗ ಇಷ್ಟೊತ್ತಿಗೆ 12:30ಗೆ
ಹಲೋ ಗಾಯ್ಸ್, ನಾವು ಕೈಪೋರ್ ಜೊತೆ ಮತ್ತೆ ಬಂದಿದ್ದೀವಿ. ಇದಾಕ ಇದಾಕ. ಹಲೋ ಗಾಯ್ಸ್, ನಾವು ಕೈಪೋರ್ ಜೊತೆ ಮತ್ತೆ ಬಂದಿದ್ದೀವಿ.
ಜರ್ಕಿನ್ ಬಿಟ್ಟು ಇಲ್ಲೇ ಬಿಟ್ಟು ಅರ್ಜೆಂಟಿಗೆ ಎಂಗೇಜ್ಮೆಂಟಿಗೆ ಹೊಂಟ ನನ್ನ ಕಲಾವಿದ.
ಎಂಗೇಜ್ಮೆಂಟ್ ಜರ್ಕಿನ್ ಯಾಕಲ್ಲಿ? ಎಂಗೇಜ್ಮೆಂಟ್ ಜರ್ಕಿನ್ ಯಾಕೆ ಬೇಕು?
ಹೌದೌದು, ಬಾಬಾ ಹೋಗುವ.
ಏನಲ್ಲೇ ಕೂದ್ಲು
ಎಂತ ಕೂದ್ಲು ಬಿಡ.
ಹೆಲ್ಮೆಟ್ ವ್ಯಾಪಾರ ಮಾರಾಯ. ಅಲ್ಲ, ಕೂದ್ಲಿಲ್ದಿದ್ದ ಮದುವೆನ ಆಗ್ತಿದ್ದಾನಂತೆ ನಮಗೆ. ಕೂದ್ಲು
ಅದೇ ಹೇಳಿದ್ದು, ಕೂದ್ಲು ಇಲ್ಲದೆ ಇದ್ದವನು engagement. ಇವಾಗ ಸದ್ಯಕ್ಕೆ ಅವನಿಗೆ ಎಲ್ಲೆಲ್ಲಾರು ಕೊಡಕತ್ತಾರಣ, ಎಲ್ಲೆಲ್ಲಾರು ಹೆಂಗೆ ಪಾಸ್ ಮಾಡ್ತಾನ ಫೇಲ್ ಮಾಡ್ತಾನ ಅಂತ ನೋಡುವ.
ಮುಂದೆ ಉಂಟು ನಿಂದೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋರು ದನಕ್ಕೆ ಕೊಡಿಸಿ.
ಫೈನಲಿ ರೋಷನ್ engagement ಆಗೋ ಪ್ಲೇಸಿಗೆ ಬಂದಾರೆ. ಟೈಮ್ ಈಗ 2:30 ಆಗದೆ. ಊಟ ಟೈಮಿಗೆ ಬಂದಾರೆ, ಊಟ ಮಾಡಿ ಎಲ್ಲ ಹೋಗ್ತಿದ್ದಾರೆ.
ಹೆಂಗಾರು ವೆಹಿಕಲ್
engagement ಇರೋದು 12 ಗಂಟೆಗಿತ್ತು, ನಾವು ಈಗ ಬಂದಾರ ನೋಡ್ರಿ. ಫೈನಲಿ ಬಂದಾರೆ. ಯಾವ ಭವನ ಇದು? ಶ್ರೀರಾಮ ಸಮುದಾಯ ಭವನ ಅಂತ ಹೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ರೆಡಿ ಆಗ್ತಿದ್ದಾರೆ.
ಎನರ್ಜಿ ಮುಗಲ್ ಎನರ್ಜಿ ನೋಡ ಒಂದೇ ಮದುವೆ ನೋಡ್ತಾರೆ.
ಮೂಗನಿಗೆ ಅರ್ಜೆಂಟ್ ಐತಾ?
ಅಲ್ಲ, ಈ ಶರ್ಟ್ ನೋಡಿದ್ಮೇಲೆ ಏನೇ ಬಂದು ಜೋಡಿ ತೆಗಿಸ್ತಾವ. ಬಾಲು ಬ್ರೋ ಯಾರೇ ಗೊತ್ತಿಲ್ಲ, ಅವನಿಗೆ ಕೈ ಕೊಟ್ಟೆ, ನಾವಂತೂ ಸಂಬಂಧ ಇಲ್ಲ ನಮ್ಗೆ.
ಅಲ್ಲ ಅರ್ಜೆಂಟಿಗೆ.
ಇಲ್ಲೆಲ್ಲ
ಎಲ್ಲಿದ್ನ ಹುಡುಗ? ಎಲ್ಲಿದ್ನ ಹುಡುಗ? ನಿಂಗೆ ಮೀಟ್ ಆಗಕ್ಕೆ ಇನ್ನೂ ಟೈಮ್ ಇದೆ.
ಇದೊಂದು ಗ್ರೂಪಿಂದ.
ಓ ಜೋರ
ಇದು ನಮ್ಮ ಹುಡುಗ.
ನಗುಮುಖ.
ಹೆಂಗೆ ನಗುಮುಖದ ಒಡೆಯ
ಯಾವ ತರ ಯೂಟ್ಯೂಬಿಗೆ
ಅಣ್ಣ ಇವನು.
ಅಲ್ಲಲ್ಲ, ಇದ್ರಲ್ಲಿ ನೋಡ್ರಿ ನಮ್ಗೆ ಮದುವೆ ಆಗುವ ಅನಿಸ್ಕೊಂಡು ಇನ್ ಬೇರೆಯವ್ರಿಗೆ ಅನ್ಸೋದಿಲ್ಲ.
ಉಳಿತಲ್ಲ ಹಂಗೆ. ಅವ್ರು ಹಾರ
ನೋಡ ಈಗ ರೆಡಿ ಆಗ್ತಿದೆ ನೋಡಿ, ಬರ್ಗೆರೆ ಗಿರ್ಗೆರೆ ತಿಂದು
ಗೋಡಂಬಿ ದ್ರಾಕ್ಷಿ.
ಕೈ ಮತ್ತೆ
ಸೋಲರ್ ಕಾಣ್ತಿದೆ.
ಇವಿಗೊಂದು ಅಲ್ಲ. ಯಾರು?
ನನ್ನ ಕಾಂಗ್ರೆಸ್ ಹೇಳ್ತಿದ್ವಿ.
ಇದು ಕೈ ಕೊಡ್ದಿದ್ರು ಬೇಜಾರಿಲ್ಲ, 1,500 ರೂಪಾಯಿ ಪೊಲೀಸರು ಫೈನ್ ಕಟ್ಟಿ ಬಂದಾರ ನಮ್ಮಲ್ಲಿ, ಸುಮ್ಮನೆ ಬರ್ಲಿಲ್ಲ.
ಅಣ್ಣ ಇವರು ಪೊಲೀಸ್.
ಅಲ್ಲಿ ಹಿಡ್ಕೊಂಡು ಪೊಲೀಸು
ಅಲ್ಲಲ್ಲ, ಇವನಿಗೆಲ್ಲ ಜವಳಿ ತಗ್ಸಿದೆ ಅದಲ್ಲ.
ಸುಳ್ಳೆ
ಕ್ಯಾಮ್ರಾಮ್ಯಾನ್ ಕೈ ಬಿಡೋದು.
ಇವರು.
ಕ್ಯಾಮ್ರಾಮನ್ ನೋಡೋಣ, ಫುಲ್ ಜೋಶಲ್ಲಿದ್ದಾನೆ.
ಯಪ್ಪ ದೇವ್ರೆ. ಇಲ್ಲ
ನಮ್ ಬಾಲೆ ಇದ್ರು ಮುಗೀತಾನೆ.
ಆಯ್ತಣ್ಣ. ಈಗ ಹೊಡೆದು ಬಿಡ್ರಿ ತಗೊಂಡು ಕಾಯಿ.
ಹೊಡೆದು ನಾವು ನೋಡ್ಕೊಂಡು ಹೋಗ್ತೇವೆ.
ಹೇಳ್ರಿ ಪಾಪ.
ನಾವು ಅವನಿಗೆ ಯಾರು ಹೊಡಿ ಸುಮಾರು ದಿನದಿಂದ ಕಾಯ್ತೀವಿ ಯಾರು ಹೊಡಿಲಿ.
ಓ ಕೂತಲ್ಲೇ ಅಲ್ಲದು ಆರ್ಡ್ರ.
ಇದ್ರಲ್ಲೆಲ್ಲ ಕುಡಿಬಾರ್ದು.
ಸ್ವೀಟ್ ತಿನ್ಸ್ಬೇಕೇನ ಮತ್ತೆ? ಎಂತ ಬೇಡ, ಇರ್ಲಿ. ಯಾರಿಗೆ ಇದೇ ಮಾರಿಗುಡಿಲಿ ಕದ್ದಿದ್ದ?
ಪಾಪನ ಹಂಗೆಲ್ಲ ಮಾಡ್ಬೇಡ.
ಹೆಚ್ಚಾಗಿ ಮಾರಿಗುಡಿಯಲ್ಲೇ ಕದ್ದಿರೋದು ಅದು. ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ನಲ್ಲ ನೋಡು. ಅಂತೂ ಇಂತೂ ಅಲ್ಲಿ ನೋಡ್ಕೊಂಡು ಇಟ್ಕೊಂಡಿದ್ದಲ್ಲ ನೀವೊಂದೀಗ. ಅಲ್ಲಿ ಹೋದಾಗ ಅಲ್ಲೊಂದು, ಇಲ್ಲಿ ಹೋದಾಗ ಇಲ್ಲೊಂದು. ಅಭಿಮಾನಿಗಳು ನೋಡಲ್ಲ ಹೆಂಗ್ ರೆಡಿ ಆಗ ಹುಡುಗ ನೋಡ. ಆ ಶೂ ನೋಡಿದ್ರೆ ಎಲ್ಲೋ ಕದ್ದಂಗೆ ಕಾಣ್ತಿಲ್ಲ ನಿಂಗೆ. ಯಪ್ಪ ನೋಡ.
ಅವನೇ ರೋಷನ್ ಫೋನ್ ಮಾಡಿ ನನಗೊಂದು ಫೋನ್ ಮಾಡಿ ಕರಿಯಲ್ಲಿ ನಾನು ಬರ್ತೇನೆ ಹೇಳಿ ನಂಬರ್ ಕಳಿಸಿ ಅದು ಹೇಳೋದಕ್ಕೆ ಅವ್ನು ಫೋನ್ ಮಾಡಿ ಕರೆದ ಮೇಲೆ ಬಂದಾನೆ.
ನಂಬರ್ ಕಳಿಸಿ, ನಂಬರ್ ಕಳಿಸಿ.
ಎಂತ ಅಣ್ಣ ಅವನು ಹಂಗಾರ ಅಷ್ಟರ್ ಬೇಡ್ತಾನಲ್ಲ, ನಿಂದ ಹೇಳು.
ಎಲ್ಲ ಹೋಗುದಿಲ್ಲ,
ಈಗ ಏನಂದಿ ನೀನು? ಬೆಳಗ್ಗೆ ನಾಳೆ ಬಂದು ತಿಂಡಿ ಗಿಂಡಿ ತಿನ್ಸಂದಿ, ನೀ ಯಾವತ್ತರ ತಿನ್ಸಿದ್ಯಾ ಹೇಳು?
ನಾವಣ್ಣ ನಾವು ಯಾವಾಗ ಹಂಗೆ, ನಾವು ಯಾವಾಗ ಅನ್ನದಾತ್ರಿ
ಹಾ ಏನು
ತಿಂದೆ ತಿಂದೆ ರೂಢಿ, ತಿಂದೆ ರೂಢಿ ಅಲ್ಲ.
ನಮ್ಗೆ ಯಾವಾಗ ತಿಂದ್ರು ರೂಢಿ, ತಿನ್ನಿಸ್ ರೂಢಿನೇ ಇಲ್ಲ ನಮ್ಮದು.
ನಾವೆಲ್ಲ ಹೇಳಿದ್ರೆ ಕೊಟ್ಟಿ
ಯಾವತ್ತು ತಗೊಂಡ ಕೈ, ಕೊಟ್ಟ ಕೈ ಅಲ್ಲ.
ಎಲ್ಲಿ ಕೊಟ್ಟ ಕೈ?
ಇವ್ರು ನೋಡೋಣ ಯಾವಾಗ ಕೊಟ್ಟ ಕೈ ಇವ್ರು ದಾನಿ ಒಂಥರ ದಾನಿ
ಇದು ಬರ್ಬೇಕಾ ಆಗಲ್ಲ, ಇದು ಬರ್ಬೇಕಣ್ಣ.
ಅದ ಹಾಕದೆ ಮತ್ತೆ.
ಇದ್ದಂಗೆ.
ಇದು ಬರ್ಬೇಕಾ?
ಅವ ಹಂಗೇನಾ?
ಇಲ್ಲ ಇಲ್ಲ, ಏ ರೋಷನ್, ಚಲೋ ಕಾಣ್ಬೇಕಲ್ಲಿ. ಹಾ, ಏ ರೋಷನ್, ಒಂಚೂರು ತಲೆ ಬಚ್ಕೊಡಲ್ಲ, ಕೂದಲು ಸ್ವಲ್ಪ ಇದಾಗದ ಬಾಚ್ಕಡ.
ಕ್ಯಾಪರ್ ಆ ಕಡೆ ಕೇಳು. ನಾ ಬಾತ್ಲ ಮಗ, ನಾ ಬಾತ್ಲ.
ಅಣ್ಣ, ಇಂಥ ತಮ್ಮ ಇರ್ಬೇಕಲ್ಲೇ.
ಸರಿಯಾ?
ಹೆಂಗ?
ಆ ಚಂದ.
ನೀ ಕ್ರಾಪ್ ಕ್ರಾಪ್ ತೆಗಿ, ಕ್ರಾಪ್.
ಅಯ್ಯೋ,
ಮಧ್ಯ ಮಧ್ಯ ಮಧ್ಯ.
ಈ ಸ್ಪೈಕ್ ಮಾಡ ಮೇಲೆ ಹಿಂಗೆ.
ಮ್ಯಾಲ್ ಮಾಡು. ಅಲ್ಲಿ ನೋಡಲ್ಲಿ.
ಇದ್ರಲ್ಲೇ ಬಿಡು. ಚೋರ ನೋಡು, ಬಂದವ್ರದೆಲ್ಲ ತಲೆ ಮೇಲೆ ಕೂದ್ಲನೇ ಅಲ್ಲ ಮಗ. ಮದುಮಗನಂತೂ ಊಟ ಆಯ್ತು. ಇಲ್ಲಿ ನೋಡ್ರಿ, ಎಲ್ಲ ಊಟ ಮಾಡಿ ಹೋಗ್ತಾ ಇದ್ದಾರೆ. ಇವ್ರದೆಲ್ಲ ಸವಾಸ, ಇವನಂತೂ ಸವಾಸ ಮಾಡ ನೋಡ್ರಿ.
ನಮ್ಮ ಲಾಸ್ಟ್ ಮಂತ್ ಅಲ್ಲಲ್ಲಿ ದೋಸ್ತರಿಗೆ ಬಿಟ್ಟು ಊಟ ಮಾಡೋಕ್ ಮನ್ಸಂಗ್ ಬಂತಲ್ಲಿ. ನಾವ್ ಇಲ್ಲಿಂದ ಅಣ್ಣ ಅಷ್ಟು ದೂರದಿಂದ ಬಂದು
ಎಲ್ಲರದು ಊಟ ಆಯ್ತು, ನಾವೇ ಲಾಸ್ಟಿಗೆ.
5 ಗಂಟೆ ಊಟ ಹಾಕ್ಸ.
ಇಂಥವ್ರದ್ದು ಇಂಥವ್ರದ್ದು ಕಡೆಗೆ ಇಂಥವ್ರದ್ದೆಲ್ಲ ದೋಸ್ತಿ ಮಾಡ್ಕೊಬಿಟ್ರೆ ಮುಗೀತು. ನೋಡ್ರಿ ಇಲ್ಲಿ ಇನ್ನು ನಮ್ ಬಡ್ಸೋರೇ ಯಾರು ಇಲ್ಲ ಸಾಯಿಲಿ.
ಆ ಪೈಸಕ್ಕ ಬೂಂದಿ ಮಿಕ್ಸ್ ಮಾಡ್ಕೊ ತಿಂತಲ್ಲ ಅವ. ಶುಗರ್ ಗಿಗರ್ ಬಂದು ಸಾಯುವೇಲೆ ನಾವು ವಸಂತಲ್ಲ.
ಎಂತ ವಸಂತಕ್ಕೆ ಶುಗರ್ ಐತಾ? ಬಾತ್ರೂಮ್ ಹುಡುಕ್ತಿರುವ ದೀಪು ಮತ್ತೆ ಗೀತು ಎಲ್ಲಂತೇಳ ಬಾತ್ರೂಮ್ ಗೊತ್ತಿಲ್ಲ ಪಾಪ, ಅವಾಗಿಂದ ಹುಡುಕ್ತಿದ್ದಾರೆ. ಇವಾಗ ರೋಷನ್ engagement ಅಂತೂ ಮುಗೀತು. ಅದು ಮುಗಿಸ್ಬಿಟ್ಟು ಇವಾಗ ಸಿರ್ಸಿ ಕಡೆ ಹೋಗ್ಬೇಕು ಈಗ ಮತ್ತೆ ನಮ್ಮೂರಿಗೆ. ಇವಾಗ ರೋಷನ್ ಮದುವೆ ಡೇಟ್ ಎಲ್ಲ ಮೆನ್ಷನ್ ಮಾಡ್ತೀನಿ, ಎಲ್ಲರೂ ಊಟಕ್ಕೆ ಬರ್ರಿ. ಶಿವಮೊಗ್ಗದಲ್ಲಿ ಮದುವೆ ಇದೆ ಅಂತೆ, ಡೇಟ್ ಹೇಳ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಇವರಂತೂ ಫುಲ್ ರೆಡಿ ಆಗ್ತಿದ್ದಾರೆ.
ಪ್ರೀತಿದಗೋಸ್ಕರ ತಿಂದಿರ್ತಂದು ನೀ ಸಾಯ್ರೇ ಮರ.
ಕಿರಣ ನಮಸ್ತೆ.
ನಾನು ಪಾಪ ಕಿಸ್ ಮಾಡ್ಬಿಡ್ತೀನಿ ನಾನು.
ಓಲಾ ಗಾಡಿ ಪರಿಸ್ಥಿತಿ ನೋಡ್ರಿ ಇಲ್ಲಿ.
ಯಾರ್ದೋ ಮನೆ ಕರ್ಕೊಂಡು
ಯಾರ್ಯಾರ್ದು ಮನೆಗೆ ಬಂದು ಚಾರ್ಜ್ ಹಾಕೊಂಡು ಚಾರ್ಜ್ ಮಾಡ್ಕೊಂಡು ಹೋಗೊಟ್ರೆ ಪರಿಸ್ಥಿತಿ ಬಂದದೆ.
ದುಡಿಸ್ತ
ಎಲ್ಲಾರು ಲಾಂಗ್ ತಗೊಂಡು ಹೋಗ್ಬಿಟ್ರೆ ಮುಗೀತು ಓಲಾ ಗಾಡಿ.
ಏನಿದಾರಪ್ಪ ಅಲ್ಲಿ?
ಚಾರ್ಜ್ ಹಾಕಿದ ಹೋಗ
ನೋಡ ಕರಿತದ ನೋಡು, ಕರಿತದ ನೋಡು.
ಹೋಗ
ಯಾರು?
ಹೊಡೆಲ್ಲ ಹೋಗ. ಬೇರೆಯವ್ರ ಮನೆಗೆ ಚಾರ್ಜ್ ಮಾಡಿ ಓಲಾ ಗಾಡಿ ತಗೊಂಡು ಹೊಂಟಾನೆ. ಆ ಗಾಡಿ ಡಿಕ್ಕಿಯಲ್ಲಿ ಚಾರ್ಜಿಂಗ್ ಕೇಬಲ್ ಹಿಡ್ಕೊಳದೇನಾ? ಗಾಡಿ ಡಿಕ್ಕಿಯಲ್ಲಿ ಚಾರ್ಜಿಂಗ್ ಕೇಬಲ್ ಹಿಡ್ಕೊಳೋದೇ ಆಯ್ತಂತೆ ಪರಿಸ್ಥಿತಿ.
ಚಾರ್ಜ್ ದುಡಿಯೋಕೆ ಜಾಗ ಕೊಟ್ಟಾರಲ್ಲ, ಗಾಡಿ ಹಿಡಿಕೆ ಮತ್ತೆ ನೀ ಮಲಗ್ತಿ ಅದರಲ್ಲಿ.
ಬೇರೆಯವ್ರ ಮನೆಗೆ ಕೇಳ್ತಾ ಕುತ್ಕೋಬೇಕಲ್ಲ ಈಗ.
ಜಾಸ್ತಿ ವೇಟ್ ಕೊಟ್ರೆ ಚಾರ್ಜ್ ಕೊಡಲ್ಲ.
ಫ್ರೆಂಡ್ಸ್, ಫೈನಲಿ ಸಿರ್ಸಿಗೆ ಬಂದು ಇವಾಗ ರೀಚ್ ಆಗಿದ್ದೀನಿ. ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗಿದೆ ಸಿರ್ಸಿಗೆ ಬಂದು ಮುಟ್ಲಿಕ್ಕೆ ನಮ್ಮ ಶಿವಮೊಗ್ಗದಿಂದ. ರೋಷಣದ engagement ಎಲ್ಲ ಮುಗಿಸಾಯ್ತು. ಯಾರ್ಯಾರು ನಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ ಗೈಸ್. ಮುಂದಿನ ವಿಡಿಯೋ.